ಸಮಾಜ ಸೇವೆಯ ಮೂಲಕ ಜನಸೇವೆಯಲ್ಲಿ ದೇವರನ್ನ ಕಾಣುತ್ತಿರುವ ಸಮಾಜ ಸೇವಕರಾದ ಡಾಕ್ಟರ್ ದೇವರಶೆಟ್ಟಿ ಪ್ರದೀಪ್ ಗೌಡರು ಶ್ರೀ ಬೂದಿ ಬಸವೇಶ್ವರ ಡಯಾಗ್ನೋಸ್ಟಿಕ್ ಸೆಂಟರ್ ಮೂರನೇ ಶಾಖೆಯನ್ನು ಗಂಗಾವತಿಯ ಆನೆಗುಂದಿ ರಸ್ತೆಯ ಮೂಲಕ ರಸ್ತೆಯ ಸರ್ಕಾರಿ ಆಸ್ಪತ್ರೆಯ ಎದುರುಗಡೆ ಬಂಧು ಮಿತ್ರರು, ಗೆಳೆಯರ ಬಳಗದ ಸದಸ್ಯರುಗಳ ಸಮ್ಮುಖದಲ್ಲಿ ಹೋಮ ಹವನ ವಿಶೇಷ ಪೂಜೆಯೊಂದಿಗೆ ಪ್ರಾರಂಭಿಸಿದರು. ಗಂಗಾವತಿಯ ಪ್ರಸಿದ್ಧ ಶ್ರೀ ವರಸಿದ್ಧಿ ಆಸ್ಪತ್ರೆಯ ಹಿಂದುಗಡೆ ಶ್ರೀ ಬೂದಿ ಬಸವೇಶ್ವರ ಡಯಾಗ್ನೋಸ್ಟಿಕ್ ಸೆಂಟರ್ ಮುಖ್ಯ ಶಾಖೆಯೊಂದಿಗೆ ಪಂಪಾನಗರ ಸರ್ಕಲ್ ಪ್ರದೇಶದಲ್ಲಿ ಎರಡನೇ ಶಾಖೆಯು ಕಾರ್ಯನಿರ್ವಹಿಸುತ್ತಿದ್ದು, ಇದೀಗ ಆನೆಗುಂದಿ ರಸ್ತೆಯ ಸರ್ಕಾರಿ ಆಸ್ಪತ್ರೆಯ ಎದುರುಗಡೆ ಮೂರನೇ ಶಾಖೆಯನ್ನ ಪ್ರಾರಂಭಿಸಲಾಗಿದೆ ಎಂದು ಶ್ರೀ ಬೂದಿ ಬಸವೇಶ್ವರ ಡಯಾಗ್ನೋಸ್ಟಿಕ್ ಸೆಂಟರ್ನ ಮಾಲೀಕರು ಆಗಿರುವ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ದೇವರಶೆಟ್ಟಿ ಪ್ರದೀಪ್ ಗೌಡರು ತಿಳಿಸಿದ್ದಾರೆ. ಪ್ರತಿ ಸೋಮವಾರ ಗಂಗಾವತಿಯ ಆರಾಧ್ಯ ದೈವ ಮತ್ತು ಕಾಯಕ ಯೋಗಿ ಶ್ರೀ ಚನ್ನಬಸವ ತಾತನವರ ದೇವಸ್ಥಾನದಲ್ಲಿ ಬಡ ಜನರಿಗಾಗಿ ಉಚಿತ ರಕ್ತ ತಪಾಸಣೆ ಶಿಬಿರವನ್ನು ನಿರಂತರವಾಗಿ ಹಮ್ಮಿಕೊಳ್ಳಲಾಗಿದ್ದು, ಇದೀಗ ಬೆಳೆಯುತ್ತಿರುವ ಜನಸಂಖ್ಯೆಗೆ ಅನುಕೂಲವಾಗಲಿ ಎಂದು ಉದ್ದೇಶದಿಂದ ಮೂರು ಶಾಖೆಗಳಲ್ಲಿ ನಮ್ಮ ತಂಡದ ಎಲ್ಲ ಸದಸ್ಯರುಗಳು ಮತ್ತು ಸಿಬ್ಬಂದಿ ವರ್ಗದವರು ರಕ್ತ ತಪಾಸಣೆಗಾಗಿ ನಿರಂತರವಾಗಿ ಶ್ರಮಿಸುತ್ತಾರೆ. ಆದ್ದರಿಂದ ಗಂಗಾವತಿ ನಗರ ಪ್ರದೇಶ ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿರುವ ಸಮಸ್ತ ನಾಗರಿಕರು ರಕ್ತ ತಪಾಸಣಾ ಕೇಂದ್ರಗಳಿಗೆ ಭೇಟಿ ನೀಡಬೇಕು ಎಂದು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ದೇವರಶೆಟ್ಟಿ ಪ್ರದೀಪ್ ಗೌಡರು ಮನವಿ ಮಾಡಿದ್ದಾರೆ.
ನಮ್ಮ ಗಂಗಾವತಿ ನಾಡು, ಕಿಷ್ಕಿಂಧ ನಾಡು, ಗಂಗಾವತಿಯಲ್ಲಿ ದಕ್ಷಿಣ ಭಾಗದಲ್ಲಿ ನಮ್ಮ ಎರಡನೇ ಘಟಕ ಆದಂಥ ಶ್ರೀ ಬೂದಿಬಸವೇಶ್ವರ ಡಯಾಗ್ನಾಸ್ಟಿಕ್ಸ್ ಕಲೆಕ್ಷನ್ ಪಾಯಿಂಟ್ ಅಂತ ನಾವು ಇಲ್ಲಿ ಆನೆಗುಂದಿ ರೋಡಿಗೆ ಮಕ್ಕಳ ಮತ್ತು ಹೆರಿಗೆ ಆಸ್ಪತ್ರೆ ಎದುರುಗಡೆ ನಾವು ಮಾಡಿರ್ತೀವಿ. ಈ ಕಾರಣ ಜನರು ಇದನ್ನು ಸದುಪಯೋಗ ತಗೊಂಡು ಇಲ್ಲಿ ನಾವು ಯಾಕಂದರೆ ಅನುಕೂಲಕರ ಆಗಲಿ, ಈಗ ಬರೇ ಲ್ಯಾಬು ಕಲೆಕ್ಷನ್ ಪಾಯಿಂಟು ಎಲ್ಲ ಬರೀ ದುಡಿಮೆಗಂತಲ್ಲ, ನಾವು ನಮ್ಮ ಕಡೆಯಿಂದ ಇದು ಏನು ಸೇವೆ ಮಾಡ್ಬೇಕಂದ್ರೆ ಆದಷ್ಟು ಜನರಿಗೆ ಶುಗರು BP ಕಾಡಾಟ ಭಾಳ ಭಾಳ ಜನರಿಗಿದೆ. ಎಷ್ಟೋ ಜನ ದಾರಿಯಲ್ಲಿ ಹೋಗ್ತಾ ಇದ್ದವರು ಬರ್ತಾ ಇದ್ದವರಿಗೆ ಸುಸ್ತು, ತಲೆ ಸುತ್ತು, ನಿಶಕ್ತಿಯಾಗಿ ಬೀಳೋಂಥ ಜನ ಭಾಳ ಜನ ಇರ್ತಾರೆ. ಅಂಥವ್ರ ಹತ್ರ ಈಗ ದುಡ್ಡು ಇರ್ತೈತೋ ಇರಂಗಿಲ್ಲ. 50 ರೂಪಾಯಿ ಎಂಥ BP check ಮಾಡ್ಬೇಕಂದ್ರೆ 50 ರೂಪಾಯಿ ತೊಗೊಂತಾರೆ, ಎಂಥ ಶುಗರ್ ಚೆಕ್ ಮಾಡ್ಬೇಕಂದ್ರೆ 50 ರೂಪಾಯಿ ತೊಗೊಂತಾರೆ. ಅದೇ 50-100 ರೂಪಾಯಿ ಯಾವುದೋ ಒಂದು ಟ್ಯಾಬ್ಲೆಟ್ಸಿಗೆ ಯಾವುದೋ ಇನ್ನೊಂದು ಖರ್ಚಿಗೆ ಆಗುತ್ತೆ ಅನ್ನೋದು ನಮ್ಮ ಮನೋಭಾವ. ನಾವು ರಕ್ತ ಪರೀಕ್ಷಾ ಕೇಂದ್ರ ಮಾಡಿದ್ದೀವಿ, ಅದು ದುಡಿಯೋಕ್ಕೂ ಹೌದು, ಸೇವೆಗೂ ಹೌದು. ಏನು ಕಡಿಮೆ ದರದಲ್ಲಿ ಹೆಚ್ಚಿನ ಸೇವೆ ಕೊಡುವಂಥ ಕಾರ್ಯ ನಾವು ಮಾಡ್ತಾಯಿದ್ದೀವಿ. ನಮ್ಮದು ಸಾಕಷ್ಟು ಎಷ್ಟೋ ಸೇವೆಗಳು ನಾವು ಮಾಡ್ತಾಯಿದ್ದೀವಿ. ತಾತನ ಮಠದಲ್ಲಿ ಎಂದಿನಂತೆ ಪ್ರತಿ ಸೋಮವಾರ ಖಾಲಿ ಹೊಟ್ಟೆಯಲ್ಲಿ ಶುಗರ್, ಊಟದ ನಂತರ ಶುಗರು, ಕಿಡ್ನಿ ಪರೀಕ್ಷೆ, BP ಪರೀಕ್ಷೆ ನಾವು ಪ್ರತಿ ಸೋಮವಾರದಂದು ಮಾಡ್ತಾ ಬರ್ತಾಯಿದ್ದೀವಿ. ನಮ್ಮ ಸಂಕಲ್ಪ ಬಂದು 1,11,111 ಜನಕ್ಕಂತ ಇಟ್ಕೊಂಡಿವಿ. ಇನ್ನೂ ಒಂದು 1,070 ಜನ ಮಾತ್ರ ಆಗಿದ್ದಾರೆ. ಹಿಂಗೆ ನಾವು ಅಲ್ಲಿ ತಾತನ ಮಠದಲ್ಲಿ ಅಷ್ಟೇ ಮಾಡಿದರೆ ಜನ ಮನಸ್ಸಿಂದ ಬಂದು ಯಾರೂ ಮಾಡಿಸ್ತಾ ಇಲ್ಲ. ಹಾಗಾಗಿ ನಮ್ಮ ನಾಲ್ಕು ದಿಕ್ಕಿನಲ್ಲಿ ಇದು ದಕ್ಷಿಣ ಭಾಗದಲ್ಲಿ ಇವತ್ತೇನು ನಾವು ಶ್ರೀ ಬೂದಿಬಸವೇಶ್ವರ ಡಯಾಗ್ನಾಸ್ಟಿಕ್ಸ್ ಕಲೆಕ್ಷನ್ ಪಾಯಿಂಟ್ ಎರಡನೇ ಘಟಕ ನಾವು ಮಾಡಿದ್ದೀವಿ. ಈ ಕಡೆ ಜನಾಂಗಕ್ಕೂ ಈಗ ಮಕ್ಕಳ ಮತ್ತು ಹೆರಿಗೆ ಆಸ್ಪತ್ರೆ ಇದೆ, ಎಲ್ಲರ ಹತ್ರನೂ ದುಡ್ಡು ಇರ್ತೈತೆ ಅಂತ ಹೇಳೋಕ್ಕಾಗಲ್ಲ. ಗೌರ್ಮೆಂಟ್ ಆಸ್ಪತ್ರೆ ಆದ ಕಾರಣಕ್ಕೆ ನಾವು ಇಲ್ಲಿ ಅತಿ ಕಡಿಮೆ ಬೆಲೆಯಲ್ಲಿ ಜನರಿಗೆ ಹಾಗೂ ಇಲ್ಲಿ ಓಡಾಡ್ತಕ್ಕಂಥ ಜನಕ್ಕೆ ಉಚಿತ ಬೆರಳಿನಲ್ಲಿ ಶುಗರು ಮತ್ತು BP ಸದಾ ನಮ್ಮಲ್ಲಿ ಯಾವಾಗಲೂ ಇರುತ್ತೆ. ಯಾರೇ ಜನ ಈ ರೋಡಿಗೆ ಹೋಗ್ತಾ ಇರೋರು, ಬರ್ತಾ ಇರೋರು, ಸುಸ್ತು ಅನಿಸ್ತು, ಶುಗರ್ ಹೆಚ್ಚು ಕಮ್ಮಿ ಆಯ್ತಪ್ಪ, ಡೌಟ್ ಐತೆ, BP doubt ಐತೆ ಅಂದರೆ ಏನು ಇದಕ್ಕೆ ನಾವು ಯಾವುದೇ ರೀತಿ ಹಣ ತೆಗೆದುಕೊಳಂಗಿಲ್ಲ. ಇಲ್ಲಿ ಬಂದು ತಾವೇ ಬಂದು ಶುಗರ್ ಚೆಕ್, BP checkup ಮಾಡಿಸ್ಕೊಂಡು ಹೋಗ್ಬೋದು. ಆ ಕಾರಣಕ್ಕೋಸ್ಕರ ನಾವು ಈ ಕಡೆ ದಿಕ್ಕಿಗೆ, ನಮ್ಮ ದಕ್ಷಿಣ ದಿಕ್ಕಿಗೆ ಒಂದು ನಮಗೆ ಒಂದು ಘಟಕ ಆದರೆ ಒಳ್ಳೆ ಅನುಕೂಲಕರ ಅಂತೇಳಿ ನಾವು ಮಾಡಿದ್ದೀವಿ. ಆಮೇಲೆ ಎಷ್ಟೋ ಎಷ್ಟೋ ರಕ್ತ ಪರೀಕ್ಷೆಗಳು ನಮ್ಮಲ್ಲಿ ಆಗ್ತವೆ. ಈಗ ಎಲ್ಲರ ಹತ್ರನೂ ಸಾಕಷ್ಟು ದುಡ್ಡು ಇರೋದಿಲ್ಲ, ನಾವು ಹೇಳಿದಷ್ಟು ಕೊಟ್ಟು ಮಾಡಿಸೋಷ್ಟು. ಅದಕ್ಕಾಗಿ ನಾವು 40% ರಿಯಾಯಿತಿಯಲ್ಲಿ ನಾವು ರಿಯಾಯಿತಿ ದರದಲ್ಲಿ ಈಗ 100 ರೂಪಾಯಿ ಅಂತಂದರೆ ನಾವು ಅಟ್ಲೀಸ್ಟ್ ಒಂದು 60 ರೂಪಾಯಿವರೆಗೂ ನಾವು ಮಾಡಿಕೊಡ್ತಾ ಇದ್ದೀವಿ ಜನರಿಗೆ. ಇದು ನಮ್ಮ ಕಡೆಯಿಂದ ನಾವು ಸೇವೆ ಬಯಸಿದ್ದೇವೆ ಈ ಕಡೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಖುಷಿಯ ವಿಚಾರ ಏನಂತಂದರೆ, ನಮ್ಮ ಹಿರೇಜಂತಕಲ್ ಭಾಗದ ಸಮಾಜ ಸೇವಕರಾಗಿರುವಂಥ ದೇವರ ಶೆಟ್ಟಿ ಪ್ರದೀಪ್ ಗೌಡರು ಅಯ್ಯಪ್ಪ ಸ್ವಾಮಿಯವರು ಇವತ್ತು ಒಂದು ಮೂರನೇ ಒಂದು ಘಟ್ಟವನ್ನು, ಅಂದರೆ ಮೂರನೇ ಶಾಖೆಯನ್ನು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಎಲ್ಲಿ ಅಂತಂದರೆ ಆನೆಗುಂದಿ ರೋಡು ಸರ್ಕಾರಿ ಆಸ್ಪತ್ರೆ ಎದುರುಗಡೆ ಮೇಲಂತಸ್ತಿನ ಬಿಲ್ಡಿಂಗ್ನಲ್ಲಿ. ಅವರ ಉದ್ದೇಶ ಇಷ್ಟೇ, ನಮ್ಮ ಭಾಗದಲ್ಲಿ ಬೆಳೆಯುತ್ತಿರುವ ಜನಸಂಖ್ಯೆಗೆ ಅನುಗುಣವಾಗಿ ಜನರಿಗೆ ಒಂದು ಒಳ್ಳೆಯ ಸೇವೆಯನ್ನು ಕೊಡೋಣ ಅನ್ನೋ ಒಂದು ಉದ್ದೇಶದಿಂದ ಅವರು ಈ ಒಂದು ಬೂದಿ ಬಸವೇಶ್ವರ ಡಯಾಗ್ನೋಸ್ಟಿಕ್ ಸೆಂಟರನ್ನು ಪ್ರಾರಂಭ ಮಾಡಿದ್ದಾರೆ. ಬಡ ಜನರು ಇದರ ಸದುಪಯೋಗ ಪಡೆದುಕೊಳ್ಬೇಕಂತೇಳಿ ವಿನಂತಿಸಿಕೊಳ್ತೇನೆ. ಜೊತೆಗೆ ಅವರು ವಸತಿಯ ಆಸ್ಪತ್ರೆ ಹಿಂದುಗಡೆ ಮುಖ್ಯ ಶಾಖೆಯನ್ನು ಹಲವಾರು ವರ್ಷಗಳಿಂದ ನಡೆಸ್ತಾ ಬಂದಿದ್ದಾರೆ. ಇಲ್ಲಿ ನಮ್ಮ ಜನರಿಗೆ ಶುಗರು, ಆಮೇಲೆ BP ಇನ್ನಿತರ ಪರೀಕ್ಷೆಗಳನ್ನು ಉಚಿತವಾಗಿ ಮಾಡ್ತಾ ಇದ್ದಾರೆ. ಹಾಗೆ ಅವರು ಜನಸೇವೆಗೆ ಇನ್ನೊಂದು ಕಿರೀಟ ಎನ್ನುವಂತೆ ನಮ್ಮ ಗಂಗಾವತಿಯ ಆರಾಧ್ಯ ದೈವವಾಗಿರುವಂಥ ಶ್ರೀ ಚನ್ನಬಸವ ತಾತನವರ ಆ ದೇವಸ್ಥಾನದಲ್ಲಿ ಪ್ರತಿ ಸೋಮವಾರ ಬಡಜನರಿಗೆ ಉಚಿತವಾದ ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ, ರಕ್ತ ಪರೀಕ್ಷೆಯನ್ನು. ಇದು ಹಲವಾರು ವರ್ಷಗಳ ಕಾಲ ನಡೆಸಿಕೊಂಡು ಬರ್ತಾ ಇದ್ದಾರೆ. ಜನರು ಕೂಡ ಇದರ ಸದುಪಯೋಗ ಪಡೆದುಕೊಳ್ಬೇಕಂತೇಳಿ ನಾನು ವಿನಂತಿಸಿಕೊಳ್ತಾ, ಇವರ ಒಂದು ಜನಸೇವೆಯನ್ನು ಮೆಚ್ಚಿ ಆ ಬೆಂಗಳೂರಿನ ಕುಂಭಮೇಳ ಸಾಂಸ್ಕೃತಿಕ ಅಕಾಡೆಮಿಯವರು ಇವರಿಗೆ ಇವರ ಸೇವೆಯನ್ನು ಪರಿಗಣಿಸಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿದ್ದಾರೆ. ಆ ಕಾರಣಕ್ಕಾಗಿ ಇವರಿಗೆ ಇನ್ನೂ ಹೆಚ್ಚಿನ ಒಂದು ಪ್ರಶಸ್ತಿಗಳು ಬರಲಿ. ಆಮೇಲೆ ನಮ್ಮ ಭಾಗದ ಜನರಿಗೆ, ನಮ್ಮ ಬೆಳೆಯುತ್ತಿರುವ ಗಂಗಾವತಿ ಭಾಗದ ಬಡ ಜನರಿಗೆ ಒಳ್ಳೆಯ ಸೇವೆಯನ್ನು ಕೊಡುವ ಮೂಲಕ ಅವರು ಇನ್ನೂ ಹೆಚ್ಚಿನ ಒಂದು ಶಕ್ತಿಯನ್ನು ಆ ದೇವರು ಕೊಡಲಿ ಅಂತ ಕೇಳ್ಕೊಳ್ತಾ, ನಮ್ಮ ಗಂಗಾವತಿಯ ಆರಾಧ್ಯ ದೈವವಾಗಿರುವಂಥ ಚನ್ನಬಸವ ತಾತನವರು, ಆಮೇಲೆ ಗ್ರಾಮ ದೇವತೆಯಾಗಿರುವಂಥ ಶ್ರೀ ದುರ್ಗಾದೇವಿ ಹಾಗೂ ಬೂದಿ ಬಸವೇಶ್ವರ ದೇವರು, ಪಂಪ ಪ್ರಸನ್ನ ಪಂಪ ವಿರೂಪಾಕ್ಷೇಶ್ವರ ಸ್ವಾಮಿಯವರು, ಹಾಗೆ ಶ್ರೀ ಅಯ್ಯಪ್ಪ ಸ್ವಾಮಿಯವರು ಅವ್ರಿಗೆ ಇನ್ನಷ್ಟು ಶಕ್ತಿ ಕೊಡಲಿ. ಆಮೇಲೆ ಎಲ್ಲ ಅವರು ಮಾಡುವಂಥ ಎಲ್ಲ ಕಾರ್ಯದಲ್ಲೂ ಕೂಡ ಯಶಸ್ಸು ಸಿಗಲಿ ಅಂತೇಳಿ ಅವರಿಗೆ ಶುಭ ಹಾರೈಸುತ್ತೇನೆ. ಈ ಬಡ ಜನರು ಈ ಭಾಗದಲ್ಲಿ ಯಾವ ರಕ್ತ ಪರೀಕ್ಷಾ ಕೇಂದ್ರಗಳಿಲ್ಲ. ಜನರಿಗೋಸ್ಕರ, ಬಡ ಜನರಿಗೋಸ್ಕರ ಇವರು ಇದು ಓಪನ್ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಇದರ ಒಂದು ಸೇವೆಯನ್ನು ಪಡೆದುಕೊಳ್ಬೇಕಂತ ವಿನಂತಿಸ್ಕೊಳ್ತಾ, ಅವರು ತುರ್ತು ಚಿಕಿತ್ಸೆ ಸಂದರ್ಭದಲ್ಲಿ ಅವರು ಕರೆ ಮಾಡಿದ್ರೆ ಸಾಕು, ಆ ರಕ್ತ ತಪಾಸಣೆಗಾಗಿ ಅವರ ತಂಡದವರು ಯಾವಾಗಲೂ ಜನಸೇವೆಗೆ ಸಿದ್ಧರಾಗಿರ್ತಾರೆ ಅಂತ ಕೇಳ್ಕೊಳ್ತಾ, ಅವರ ಜನಸೇವೆ ನಿಜವಾಗ್ಲೂ ಜನರ ಒಂದು ಸೇವೆಯಲ್ಲೇ ದೇವರನ್ನು ಕಾಣ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಮ್ಮ ಭಾಗದ ಅವರು ಹೆಮ್ಮೆಯ ಒಂದು ಯಶಸ್ವಿ ವ್ಯಕ್ತಿಗಳಾಗಿ ಹೊರಹೊಮ್ಮಿದ್ದಾರೆ. ಆ ಕಾರಣಕ್ಕಾಗಿ ತುಂಬ ಅಭಿಮಾನದಿಂದ ಅವರಿಗೆ ದೇವರಶೆಟ್ಟಿ ಪ್ರದೀಪ್ ಗೌಡ ಅಯ್ಯಪ್ಪ ಸ್ವಾಮಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.